ನಾವು ಬರ್ತೀವಿ, ಒಂದು ಮಾರ್ಚ್ ಮಾಡ್ತೀವಿ. ನೀವು ಮುಂದೆ ಹೋದ್ರೆ ಈ ಕಡೆ, ನಾವೆಲ್ಲ ಮುಂದೆ ಬರ್ತೀವಿ. ಒಂದು ರೌಂಡ್ ಆ ಕಡೆ ಹಾಕೊಂಡು ಹಿಂಗ್ ಬರ್ತೀವಿ.
ಏ ಅಣ್ಣ, ಸ್ವಲ್ಪ ಲೈಟ್ ಆಫ್ ಮಾಡೋಣ.
ಆಮೇಲೆ ಹೂ ಹಾಕೋಣ, ಹಾಕಿ ಇಲ್ಲಿ ನಿಂತ್ಕೊಂಡು ಮಾತಾಡೋದೆಲ್ಲ ಮಾಡೋಣ. ಮಾರ್ಚ್ಗೆ ದಯವಿಟ್ಟು ನೀವು ಈ ಕಡೆ ಬರ್ಬೇಕು ಮುಂದೆ.
ಅಣ್ಣ ಅಣ್ಣ ಒಂದ್ ನಿಮಿಷ ಲೈಟ್ ಆಫ್ ಮಾಡೋಣ.
ಮೀಡಿಯಾದವರು ಮೀಡಿಯಾದವರು ಈ ಕಡೆ ಬಂದ್ರೆ ನಾವು ಮಾರ್ಚ್ ಮಾಡ್ತೀವಿ.
ಅಣ್ಣ ಇರೋಣ ಇರೋಣ. ಅಣ್ಣ, ಆ ಸರ್ ಸರ್ ಆ ಫೋಟೋ ಸ್ವಲ್ಪ ಹಿಂಗೆ ಟರ್ನ್ ಮಾಡಿ ಸರ್. ಆ ಫೋಟೋ ಫೋಟೋ ಸ್ವಲ್ಪ ಟರ್ನ್ ಮಾಡಿ. ಫೋಟೋನೇ ಕಾಣ್ತಾ ಇಲ್ಲ ಅದು. ಇಲ್ಲ ಏ ಅಣ್ಣ.
ಕಾಂಗ್ರೆಸ್ ವತಿಯಿಂದ ಫ್ರೀಡಂ ಪಾರ್ಕ್ ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ಶ್ರದ್ಧಾಂಜಲಿ ಸಭೆ ಹೇಳಿ.
ಅದೇ ಇವತ್ತು ಏನು ಮೊನ್ನೆ ನಮ್ಮ ಕಾಶ್ಮೀರದ ಪಹಲ್ಗಾಮ್ ಪ್ರದೇಶದಲ್ಲಿ ಅಮಾಯಕರು ಇಪ್ಪತ್ತಾರು ಜನ ಉಗ್ರಗಾಮಿಗಳು ಅಂತ ಹೇಳ್ಕೊಂಡು ಹತ್ಯೆ ಮಾಡಿದ್ದಾರೆ. ಅಮಾಯಕರು ಅವರು. ಅವರು ಪೂರು ಫ್ಯಾಮಿಲಿ ಜೊತೆ, ಹೆಂಡತಿ ಜೊತೆ, ಮಕ್ಕಳ ಜೊತೆ ಅವರೆಲ್ಲ ದೇಶದ ಪ್ರಜೆಗಳು ನಮ್ಮ ಹಾರ್ಟ್ ಆಫ್ ಸ್ಟೇಟ್ ಜಮ್ಮುಗೆ ಹೋಗಿದ್ದಾರೆ. ಏನೋ ಅದು ಒಳ್ಳೆ ಸಿಟಿ ಅಂತ. ಅಂತ ಜಾಗದಲ್ಲಿ ಕೆಲವು ಕಠೋರ ವ್ಯಕ್ತಿಗಳು ಗುಂಡಿಕ್ಕಿ ಸಾಯಿಸಿದ್ದಾರೆ. ಅದನ್ನ ಖಂಡಿಸಿ ಅವರ ಆತ್ಮಕ್ಕೆ ಶಾಂತಿ ಕೊಡ್ಲಿಕ್ಕೆ ಇವತ್ತು ನಮ್ಮ ಕೆಪಿಸಿಸಿ ವತಿಯಿಂದ ಎಲ್ಲ ಶಾಸಕರು, ನಮ್ಮ ಪಕ್ಷದ ಮುಖಂಡರುಗಳಿಗೆ, ಮಂತ್ರಿಗಳಿಗೆ ಕರೆದು ಇವತ್ತು ಒಂದು ಸಭೆಯನ್ನ ಮಾಡಿದ್ದಾರೆ ನಮ್ಮ ಕ್ಯಾಂಡಲ್ ಹಚ್ಚೋದ್ರ ಮೂಲಕ. ನಾನು ಈ ಸಂದರ್ಭದಲ್ಲಿ ಹೇಳೋದೇನೆಂದ್ರೆ, ಕೇಂದ್ರ ಸರ್ಕಾರ ಮುನ್ನೆಚ್ಚರಿಕೆ ವಹಿಸಿದ್ದಿದ್ರೆ ಈ ಕಾರ್ಯಕ್ರಮ, ಈ ಘಟನೆ ಆಗ್ತಾ ಇರ್ಲಿಲ್ಲ. ಯಾಕಂದ್ರೆ ಈಗ ನಿಮ್ಗೆಲ್ಲ ಗೊತ್ತಿದೆ, ಸೆನ್ಸಿಟಿವ್ ಜಮ್ಮು ಕಾಶ್ಮೀರ. ಈಗ ಮೊನ್ನೆ ತಾನೇ ಒಬ್ಬ ರಾಣಾ ಅನ್ನೋರ್ನ, ಒಬ್ಬ ಉಗ್ರಗಾಮಿನ ಕರ್ಕೊಂಬಂದು ಅರೆಸ್ಟ್ ಮಾಡಿದ್ದಾರೆ. ಅದು ಒಳ್ಳೆ ಕೆಲಸ. ಅಂತ ಟೈಮಲ್ಲಿ ನಾವು ಎಚ್ಚರವಾಗಿರ್ಬೇಕಲ್ವಾ, ಏನ್ ನಡಿಬೋದು, ಹೇಗಿರ್ಬೋದು ಅಂದ್ಬಿಟ್ಟು ಅಲ್ಲಿ ಇವರು ಭದ್ರತೆಯನ್ನ ಪೊಲೀಸು ಅಥವಾ ಮಿಲಿಟರಿ ಹೆಚ್ಚಿಸೋದು ಅಥವಾ ಈ ಪ್ರವಾಸಿಗರಿಗೆ ರಕ್ಷಣೆ ಕೊಡೋದು ಅಥವಾ ಹೋಗೋದೇ ಬೇಡ ಅನ್ನೋದು, ಇದೆಲ್ಲ ಮಾಡ್ಬೇಕಾಗಿತ್ತು. ಇದು ನಮ್ಮ ವೈಫಲ್ಯದಿಂದ ಇಪ್ಪತ್ತಾರು ಜನಗಳ ಅಮಾಯಕರ ಪ್ರಾಣ ಹೋಗಿದೆ. ನಾವು ಖಂಡಿಸ್ತೀವಿ, ಅವರ ಆತ್ಮಕ್ಕೆ ಶಾಂತಿಯನ್ನ ಕೊಡ್ತೀವಿ. ಅದರಿಂದ ನಾವೆಲ್ಲರೂ ಸಹ ಅವರು ಕುಟುಂಬದ ಜೊತೆ ಜೊತೆಯಲ್ಲಿ ಇಡೀ ನಮ್ಮ ದೇಶ ಅವ್ರ ಜೊತೆಲಿ ಇರ್ತೀವಿ. ನಾನು ಈ ಸಂದರ್ಭದಲ್ಲಿ ಪ್ರಧಾನಿಗೆ ಒತ್ತಾಯ ಮಾಡ್ತೀನಿ, ನಿಮ್ಮ ಜೊತೆ ಇಡೀ ಎಲ್ಲಾ ಪಕ್ಷ, ನಮ್ಮ ಪಕ್ಷ ನಿಮ್ ಜೊತೆಲಿದೆ, ಕೂಡಲೇ ಕ್ರಮ ಕೈಗೊಳ್ರಿ. ಅವ್ರೇನು ಉಗ್ರಗಾಮಿಗಳ ಅಥವಾ ಪಾಕಿಸ್ತಾನದ ಸೈನಿಕರ ಕಂಡಿಡಿದು ಅವ್ರನ್ನ ಬಲಿ ಹಾಕ್ಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಒತ್ತಾಯ ಮಾಡ್ತೀನಿ.
ಸರ್ ಸರ್ ಈ ಘೋರ ಕೃತ್ಯಗಳನ್ನು ಪಾಕಿಸ್ತಾನದಲ್ಲಿ ಯುವಕರು ಯುವತಿಯರು ಅಲ್ಲಿ ಅಲ್ಲಿ ಜನತೆ ಏನ್ ಮಾಡ್ತಾ ಇದಾರೆ ಅಂದ್ರೆ ಕೇಕ್ ಕಟ್ ಮಾಡಿ ಸಂಭ್ರಮಿಸ್ತಾ ಇದ್ದಾರೆ ಸರ್.
ಅದೆಲ್ಲ ಗೊತ್ತಿಲ್ಲ ನನಗೆ, ಈಗ ನಮ್ಗೆ ಗೊತ್ತಿರೋ ವಿಚಾರ ಹೇಳಿದ್ದೀನಿ. ಓಕೆ.
बोलो भारत माता की, बोलो भारत माता की। बोलो भारत माता की, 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 बोलो भारत माता की।
ಅಣ್ಣ, ಏನಾದ್ರು ಒಂದು ಸಣ್ಣದಾಗಿ ಘೋಷಣೆ ಹಾಕ್ಸಿ ಅಣ್ಣ, ಏನೋ ಸಣ್ಣದಾಗಿ ಘೋಷಣೆ. ಅಣ್ಣ ಅಣ್ಣ ಯಾರಾದ್ರೂ ಒಂದು ಘೋಷಣೆ ಹಾಕಿ ಅಣ್ಣ. ಹಾಂ ಹೇಳಿ ಅಣ್ಣ, ಹೇಳಿ. ಒಂದು ಸ್ವಲ್ಪ ಜೋರಾಗಣ.
ಬೋಲೋ ಭಾರತ್ ಮಾತಾ ಕಿ ಜೈ, ಬೋಲೋ ಭಾರತ್ ಮಾತಾ ಕಿ ವಂದೇ ಮಾತರಂ, ವಂದೇ ಮಾತರಂ, ಬೋಲೋ ಭಾರತ್ ಮಾತಾ ಕಿ ಜೈ, ಬೋಲೋ ಭಾರತ್ ಮಾತಾ ಕಿ ಜೈ.
ಸರ್ ಹಿಂದೆ ಬನ್ನಿ ಹಂಗೆ.